ನಮಸ್ತೆ. ಒಬ್ಬೊಬ್ರಿಗೆ ಒಂದೊಂದು ಥರ ಕ್ರೇಜ್ ಇರುತ್ತೆ. ಒಂದು ಹೆಂಗಂದ್ರೆ ನಾವು ಸಾಕಬೇಕು, ನಮ್ಮ ಖುಷಿಯಾಗಿ ಇರಬೇಕು, ನಮ್ಮ ಮನ್ಯಾಗ ಒಂದು ಅಂತ ಹಸು ಸಾಕೋದಾಗಿರ್ಬೋದು, ಹೋರಿ ಸಾಕೋದಾಗಿರ್ಬೋದು, ಹಾಗೆ ಟಗರು ಸಾಕೋದಾಗಿರ್ಬೋದು. ಇಲ್ಲೊಬ್ರು ಟಗರು ಸಾಕಾಣಿಕೆ ಮಾಡ್ರ, ಅದ್ರ ಅವ್ರು ಎದಕ್ಕಂದ್ರೆ ಅವ್ರು ಮಸ್ತ್ ನಮ್ಮ ಮನ್ಯಾಗ ಒಂದು ಕ್ರೇಜ್ ಆಗಿರ್ಬೇಕು. ಎದಕ್ಕಾರ ಬಂದ್ರು ನಾವು ಅದಕ್ಕೆ ಪಳಗ್ಸಕ್ಕೆ ರೆಡಿ ಇರ್ತೀವಿ, ರೆಡಿ ನಾವು ರೆಡಿನೂ ಮಾಡಿರ್ತೀವಿ. ಯಾವ್ದಾರ ಒಂದು ಸಣ್ಣ ಸಣ್ಣ ಪದ್ಯಕ್ಕೂ ಅಂತ ಒಂದು ಟಗರು ಸಾಕ್ಯಾರ. ಟಗರು ತಳಿ ಯಾವುದು, ಅವರು ಎಷ್ಟು ವರ್ಷದ್ದು, ಯಾವ ಥರ ಅವನ್ನ ಇದು ಮಾಡ್ತಿರ್ತಾರೆ, ಅವಕ್ಕೆ ಇದು ಮಾಡಲಿಕ್ಕೆ ಕಾಳಗ ಮಾಡೋಕ್ಕಾಗಲಿ ಯಾವ್ದಕ್ಕಾರ ಒಂದು ಇದು ಮಾಡೋಕ್ಕೆ ಅದನ್ನ ಎಷ್ಟು ಹಲ್ಲಿಂದ ಇರುತ್ತೆ, ಯಾವ ಥರ ಇರುತ್ತೆ ಅಂತಂದು ಕೇಳ ನೋಡೋಕ್ಕಿಂತ ಮುಂಚೆ, ಯಾಕಂದ್ರೆ ಈ ವಿಡಿಯೋ ನೀವು ಸಂಪೂರ್ಣ ನೋಡಲೇಬೇಕು. ಯಾಕಂದ್ರೆ ವಿಶೇಷ ಐತಿ ಇದು ವಿಡಿಯೋ. ನೀವು ನೋಡೋ ಟಗರು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಆತನ ಹೆಸರು ಸಂಗೊಳ್ಳಿ ರಾಯಣ್ಣ. ಆ ರಾಯಣ್ಣನ ಈ ವಿಡಿಯೋ ನೋಡ್ಬೇಕಪ್ಪ ಅಂತಂದ್ರೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ ಅಣ್ಣಾರ, ನಿಮ್ಮ ಹೆಸರು?
ನಮಸ್ಕಾರ. ನಮ್ಮ ಹೆಸರು ದಾದಾಪೀರ ಅಂತ ರೀ.
ಯಾವ ಊರು?
ಮಜ್ಜೂರ್ ರೀ.
ಮಜ್ಜೂರವ್ರ.
ಹಾಂ, ಜಿಲ್ಲಾ ಗದಗ, ತಾಲೂಕು ಶಿರಹಟ್ಟಿ, ಮಜ್ಜೂರ್ ಗ್ರಾಮ.
ಹಾಂ ಹಾಂ ಹಾಂ. ಏನ್ರಿ ರಾಯಣ್ಣನ ಯಾವ ಥರ ರೆಡಿ ಮಾಡಿರಲ್ಲ?
ರೆಡಿ ಅಣ್ಣ. ಫಸ್ಟ್ಗೆ ನಮಗೆ ಒಂದು ಸಣ್ಣ ಮರಿ ಸಾಕಿದ್ವಿ.
ಹಾಂ ಹಾಂ. ಎಷ್ಟು ವರ್ಷದ ತಂದಿದ್ರಿ, ಎಷ್ಟು ತಿಂಗಳು ತಂದಿದ್ರಿ?
ಅದು ಒಂದು ಮೂರ್ ನಾಲ್ಕು ತಿಂಗಳ ಮರಿ.
ಮೂರು ನಾಲ್ಕು ತಿಂಗಳು ಮರಿನ ತಂದಿದ್ರಿ.
ಹ್ಞೂ, ಅದ್ರಲ್ಲಿಂತ್ರ ನಮಗೆ ಅದು ಹಂಗ ಆಡಸಕ್ ಚಾಲು ಆಯ್ತು.
ಹಾಂ
ಅದಕ್ಕೆ ಅದು ಒಂದು ಕ್ರೇಜ ಚಲೋ ಆಗಿಬಿಡ್ತಾನ.
ಹಾಂ ಹಾಂ
ಚಲೋ ಆಗಿಂದಾಗ ಅದ್ರಲ್ಲಿಂತ್ರ ಹಂಗೆ ನಾವು ಕಣಕ್ಕೆ ಸಣ್ಣ ಪುಟ್ಟ ಕಣಕ್ಕೆ ಹಾಕುವಂತ ಹೋದ್ವಿ.
ಹಾಂ ಹಾಂ.
ಹಂಗ ನಮ್ಗೆ ಅದು ಒಂದು ಕ್ರೇಜ್ ಅಂದಾಗ ಒಟ್ಟು ಮರಿ ಬೇಕು ಮನ್ಯಾಗ.
ಮರ್ರಿ ಬೇಕ್ರಿ, ಮನ್ಯಾಗ ಇರ್ಬೇಕು ರೀ,
ಹಾಂ, ಅನ್ನಂಗೆ ಆಯ್ತು. ಹಂಗಾಗಿ ಮನೆಯಾಗ ಮರಿ ತರಕ. ಹ್ಞೂ ರೀ.
ಮರಿತ ಅಂತ. ಇದಕ್ಕೆ ಫುಡ್ ಏನು ಕೊಡ್ತೀರಿ ಅವಾಗಲಿದ್ದಾನ ಅಂದ್ರೆ ಊಟ?
ಊಟ ರೀ, ಫಸ್ಟ್ಗೆ ಎದ್ದು ಕೂಡಲೇ ಫಸ್ಟ್ ನೀರು ಕುಡಿಸ್ತೀವಿ ಬೆಳಗ್ಗೆ.
ಹಾಂ ಹ್ಞೂ. ಬೆಳಿಗ್ಗೆ ರೀ. ಹ್ಞೂ.
ಬೆಳಗ್ಗೆ ನೀರು ತನಕ ಆಮೇಲೆ ಕಾಳು, ಹಾಂ, ಹುಳ್ಳಿ ಕಾಳು ರೀ, ಹುಳ್ಳಿ.
ಕಾಳು ರೀ, ಯಾವ ಕಾಳು? ಓ, ಒಳ್ಳೆ ವಿಟಮಿನ್ ಇರೋದು.
ಹಾಂ, ಹುಳ್ಳಿ ಇಡ್ತೀವಿ.
ಹ್ಞೂ ಹ್ಞೂ.
ಹುಳ್ಳಿ ಹುಳ್ಳಿ ಆಗಿಂದಾಗೆ ಆಮೇಲೆ ನೆನೆಸಿ ಕೊಡ್ತೀವಿ.
ಅದು ನೆನೆಸಿ ಕೊಡ್ತೀರಿ ಏನಾಗ? ನೆನೆಸಿ ಮೊಳಕೆ ಮಾಡಿ.
ಮೊಳಕೆ ಆಗಲ್ರಿ.
ರಾಗಿ ನೀರು, ರಾಗಿ ಹಿಟ್ಟು ಕುದಿಸಿ ಮತ್ತು ಉಪ್ಪು ಹಾಕಿ ಕುದಿಸಿ ಮತ್ತು
ಹಾಂ ಹಾಂ.
ಹ್ಞೂ,
ಮನುಷ್ಯರು ಒಟ್ಟು ಮನುಷ್ಯರು ಉಂಡಂಗೆ.
ಫಸ್ಟ್ಗೆ ಮಧ್ಯಾಹ್ನ ರಾಗಿ ಹಿಟ್ಟು ಹಾಕ್ತೀವಿ.
ಅಂದ್ರೆ ರಾಗಿ ಹಿಟ್ಟು ಕಲಸಿ. ಹಾಂ.
ಮುಂಜಾನೆ ಫಸ್ಟ್ಗೆ ತತ್ತಿ,
ಅದು ಊಟ ರೀ. ಅಣ್ಣ ಅಣ್ಣಾರು ಏನೋ ಹೇಳಿದ್ರು ರಾಗಿ
ಫಸ್ಟ್ಗೆ ಮುಂಜಾನೆ ಮೊಟ್ಟೆ ಹಾಲು ಕೊಡ್ತೀವಿ. ನೀರು ಮೊಟ್ಟೆ ಹಾಲು ಬರೀ ಹೊಟ್ಟೆಲಿ ಎರಡು ಕೊಡ್ತೀವಿ.
ಮೊಟ್ಟೆ ರೀ. ಹಾಂ ಹಾಂ. ಎಷ್ಟು ಒಂದ ಎರಡು ರೀ?
ಎರಡು ಮೊಟ್ಟೆ.
ನೀವಾರ ತಿಂತೀರಿ ಇಲ್ಲ?
ನಾವು ತಿನ್ನಲ್ಲ ಮೊದ್ಲು ಇದಕ್ಕೆ.
ಆದ್ರೆ ಓ ಹೆಂಗ ಮಗ ಮನೆ ಮಗನಿಂದ.
ಮಗನಿಗಿಂತ ಜಾಸ್ತಿ, ಮಗ ಮಗನಿಗಿಂತ ಜಾಸ್ತಿ ನೋಡ್ತೇವೆ.
ಹಾಂ, ಹೌದ್ರಿ.
ಹಾಂ ರೀ, ಭಾಳ.
ಹಾಂ
ಆಮೇಲೆ ಮೊಟ್ಟೆ ಹಾಲು ಕೊಡ್ತೀವಿ. ಒಂದು ಲೀಟ್ರ್ ಹಾಲು, ಎರಡು ಮೊಟ್ಟೆ ಕೊಡ್ತೀವಿ ದಿನಾನು.
ಹಾಂ ಹಾಂ ಹಾಂ. ಬೆಳಗ್ಗೆ ಹಾಂ.
ಬೆಳಗ್ಗೆ ಒಂದೇ ಹೊತ್ತು ಕೊಡ್ತೀವಿ ಹಾಲು, ಎರಡು ಹೊತ್ತು ಕೊಡ್ತೀವಿ.
ಹಾಲು ಈ ನೀರೇನು ಕಾಮನ್ ಆಗಿ ನೀರು ಕೊಡ್ತೀರಿ ಅಲ್ರಿ?
ಕುಡಿತೈತಿ, ಕಾಮನ್ ಆಗಿ ನೀರು ಕುಡಿತೈತಿ.
ಫಿಲ್ಟ್ರ್ ನೀರು ಈ ಥರ ಏನೋ ಬಳಸ್ತೀರ?
ಏನಿಲ್ಲ, ಇಲ್ಲ ಮನೆಯಲ್ಲೇ ನಾವು ಕುಡಿಯೋಂಥ ನೀರನ್ನ ಕುಡಿಸ್ತೀವಿ.
ಏನು ನೀವು ಕುಡಿಯೋ ನೀರೇ ಕೊಡ್ತೀರಿ? ಹಾಂ ಹಾಂ ಹಾಂ.
ಹಿಟ್ಟು ಉಪ್ಪು ಹಾಕ್ತೀವಿ ರೀ.
ಒಟ್ಟು ಸಪ್ರೇಟಾಗಿ ಇಟ್ಟಿರ್ತೀರಿ.
ಸಪ್ ಸಪ್ರೇಟ ರೀ, ಇದ್ರ ಸಪ್ರೇಟ್ ಹಾಕಿ ಇಟ್ಟಿರ್ತೀವಿ.
ಹ್ಞೂ ಹ್ಞೂ.
ಹ್ಞೂ,
ಇದನ್ನ ಈ ದಿನಚರಿನೇ ಈಗ ಅಂದ್ರೆ ನೀವು ಊಟ ಆಯ್ತು, ಹುಲ್ಲು ಈ ಥರ.
ದಿನಾನು ಹುಲ್ಲು ಈಗ ಹುಲ್ಲು ಮೇಯ್ಸಂಗಿಲ್ಲ ರೀ, ಹೊಟ್ಟು ಬಳಸಿಂಗ ಬಳಸಿಂಗ ಹೊಟ್ಟು ಅಂತಂದು ನಮ್ಮ ಹೊಟ್ಟು ಮೇಯ್ಸ್ತೀವಿ ರೀ.
ಹಾಂ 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 ಹೊಟ್ಟೆ ಮೇಸ್ತ್ರಿ. ಹಾಂ
ಹೊಟ್ಟು ಮೇಯ್ಸ್ತೀವಿ. ಮಧ್ಯಾಹ್ನ ಏನೈತ್ರಿ ಟೈಮ್ ಸಿಕ್ತು ಗಂಜಿ ಗಂಜಿ ಇದು ಮಾಡ್ತೀವಿ ರೀ.
ಹಾಂ ಹಾಂ ಹಾಂ
ರಾಗಿ ಗಂಜಿ ರಾಗಿ ಗಂಜಿ ಹಾಕ್ತೀವಿ ರೀ. ಒಂದು ಲೀಟ್ರ್ ಅಷ್ಟು ಮಾಡಿ ಆರಾಮ್ ಒಂದು ಬಾಟ್ಲಿ ಹಾಕ್ತೀವಿ.
ನೋಡ್ರಿ ಸ್ನೇಹಿತರೆ, ಇದನ್ನ ನಾವು ಪ್ರಾಣಿ ಹಂಗೆ ಸಾಕಂಗಿಲ್ಲ. ಅದನ್ನ ನಾವು ನನ್ನ ಮನೆ ಮಗ ಮನೆ ಮಕ್ಕಳು ನಾವು ಯಾವ ಥರ ನೀರು ಕೊಡ್ತೀವಿ, ಯಾವ ಥರ ಆಹಾರ ಕೊಡ್ತೀವಿ ನೋಡ್ರಿ. ಊಟ ದಿನಚರಿನೇ ಬೇರೆ ಐತೆ ಅವ್ರದ್ದು. ಮೊಟ್ಟೆ ಕೊಡ್ತಾರ, ನೀರು ಕೊಡ್ತಾರ, ಗಂಜಿ ಕೊಡ್ತಾರ, ಹುಳ್ಳಿ ಕೊಡ್ತಾರ. ನೋಡ್ರಿ, ನಾವು ಊಟ ಮಾಡೋದನ್ನ ಅದಕ್ಕೆ ಊಟ ಮಾಡಿಸ್ತಾರ. ಅದ್ರ ಖರ್ಚು ಎಷ್ಟಾಗೋದು ಪರ್ ಡೇ ಊಟದ ಖರ್ಚು?
ದಿನಾನು ದಿನಾನು ಮಿನಿಮಮ್ ಕಾ ಚ ನೂರ ಎಂಬತ್ತರ ಮಟ ಬರೋದು.
ನೂರ ಎಂಬತ್ತರಿಂದ ಎರಡು ನೂರು ರೂಪಾಯಿ ಖರ್ಚು ಮಾಡ್ತೀರಿ, ಎರಡು ನೂರು ಖರ್ಚು ಮಾಡ್ತೀರಿ.
ಎರಡ್ನೂರು ರೂಪಾಯಿ ಖರ್ಚನ ಖರ್ಚನ
ಈ ಎರಡು ನೂರು ಖರ್ಚು ಯಾವ ಉದ್ದೇಶಕ್ಕೆ ಮಾಡ್ತೀರಿ?
ಅಣ್ಣ. ಇದು ಕನ್ನಡದಲ್ಲಿ ಒಂದ ಒಂದು ರೌಂಡ್ ಆಡ್ದ ಅದು ಏನು ಅನ್ಸಂಗೂ ಇಲ್ಲ ನಮ್ಗೆ, ಅಷ್ಟು ಇದು ಅನಿಸ್ತೀವಿ, ಖುಷಿ ಆಗಿದೆ ನಮ್ ಕ ಮರಿ ಬದ್ರಿ ಒಂದ್ ಕನ್ನಡ ಆಡ್ದಂದ್ರೆ ಅಷ್ಟು ಹಿಂದೆ ನಮ್ಮ ಏನು ಅನ್ಸಂಗೂ ಇಲ್ಲ, ಅಷ್ಟು ಮನ್ಸಿಗೆ ಇದಾಗಿದೆ.
ಹಾಂ ಹಾಂ ಅಷ್ಟು ಖುಷಿ ಆಗ್ಬಿಡುತ್ತೆ. ಹಾಂ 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 ಓ ಹಾಂ
ಅವ್ರ ವಾರಕ್ಕೆ ಒಂದು ಒಂದು ಲಕ್ಷಕ್ಕೆ ಮರ ಕೊಟ್ಟಿವಿ.
ಹಾಂ ಹಾಂ
ಅದು ಏನು ಮಾಡೈತಿ ಈಗ ಎರಡು ಬೈಕ್, ಅರವತ್ತು ತೊಲಿ ಬಂಗಾರ, ಎಪ್ಪತ್ತೈದು ಸಾವಿರ ಗೆದ್ದೈತಿ ಒಂದು ಮರಿ ಕೊಂದ.
ಒಂದು ಇದಕ್ಕೆ ಒಂದು ಇದಕ್ಕಿಂತ ಮೊದ್ಲು ಒಂದು ಇದು ಮಾಡಿದ್ವಿ.
ಇದಕ್ಕಿಂತ
ಹ್ಮ್
ಈಗ ಏನಂದ್ರಲ್ರಿ ಅದು?
ಒಂದು ಮರಿ ಕೊಟ್ರಿ ಅವ್ರ ವಾರಗಿಲ್ಲ
ಹಾಂ
ತೋಪನ ನೋಡಿ
ಒಂದು ಲಕ್ಷ ಕೊಟ್ರಿ.
ಹಾಂ
ಅವ್ರು ತೊಗೊಂಡು ಹೋದ್ರಿ. ಅಲ್ಲಿ ಒಂದು ಬೈಕ್ ಗೆದ್ದೈತ್ರಿ, ಅರ್ಧ ತೊಲಿ ಬಂಗಾರ ಗೆದ್ದೈತಿ.
ಹಾಂ ರೀ. ಒಂದು ಬೈಕ್ ಎದೈತ್ರಿ.
ಹಾಂ
ಬೈಕ್ ಯಾವ್ದ್ರಿ?
ಎಚ್ ಎಫ್ ಡಿಲಕ್ಸ್ ರೀ.
ಹೆಚ್ಚು ಹಾಂ
H F deluxe.
ಹ್ಮ್
ಹಾಂ, ಒಂದು ಎಚ್ ಎಫ್ ಅರ್ಧ ತೊಲಿ ಬಂಗಾರ ರೀ, ಎಪ್ಪತ್ತೈದು ಸಾವಿರ ರೂಪಾಯಿನ
ಅರ್ಧ ತೊಲಿ ಬಂಗಾರ ರೀ. ಹಾಂ ಎಪ್ಪತ್ತೈದು ಸಾವಿರ.
ಒಂದ್ ಬೆಳ್ಳಿ ಗದ್ದ ರೀ.
ಹಾಂ ಮತ್ತೆ ಒಂದು ಬೆಳೆ ಗದ ಹೊಡ್ದೈತಿ.
ಕದ ರೀ.
ಹ್ಞೂ
ಹಾಂ ರೀ. ಈಗ ಮತ್ತು ಎರಡು ಲಕ್ಷ ನಲ್ವತ್ತು ಸಾವಿರಕ್ಕೆ ಮತ್ತೆ
ಹಾಂ ಹಾಂ
ಎರಡು ಲಕ್ಷ ನಾಲ್ಕು ಸಾವಿರ ನಾವೇ ಕೇಳಿದ್ರೆ ನಮ್ಗೆ ಕೊಡವಲ್ರಿ ಅವ್ರು ಹೊಳ್ಳಿ.
ಮಾರ್ಕೆ
ಓ, ನೀವು ಕೊಟ್ಟು ಬಿಟ್ರಿ ಅದನ್ನ.
ಹಾಂ ಕೊಟ್ಟಿವಿ ನಾವು.
ಕೊಟ್ಟಿವ್ರಿ ಸರ್.
ಹೊಳ್ಳಿ ಕೇಳಕ್ ಹೋದ್ರೆ ಎರಡು ಲಕ್ಷ ನಲ್ವತ್ತು ಸಾವಿರಕ್ಕ
ಹಾಂ
ನಾವು ಕೇಳಿ ಮತ್ತೆ ಹೊಳ್ಳಿ
ಕೊಡವಲ್ರಿ ಮರಿ.
ನೀವು ಸಾಕಿದ್ದ ನಿಮಗೆಲ್ಲ ಇಷ್ಟೆಲ್ಲ ಪ್ರಶಸ್ತಿ ಕೊಟ್ಟಿದ್ದ
ಕೊಡ್ಬೋದು ನಮ್ಗೆ ಕೊಡ
ಹ್ಞೂ ರೀ.
ಏನ್ ಅನ್ಸುತ್ತೆ ಅದು?
ನಮ್ಗೆ ಕೊಡ ಮತ್ತೆ ಅದು ಗೆದ್ದೈತಲ್ರಿ, ಹೆಮ್ಮೆ ಅನಿಸ್ತೈತೆ ರೀ ಈಗ ನಮ್ಗೆ.
ಹಾ ಹಾ
ನಮಗೆಲ್ಲ ಇಷ್ಟು ಖರ್ಚೆಲ್ಲ ಮಾಡ್ತಿಲ್ಲ, ಒಮ್ಮೆ ಆಡ್ತು ಅದ್ರದ್ದು ಡಬಲ್ ಕೊಟ್ಟು ಹೋಗೈತ್ರಿ.
ಹ್ಞೂ ಹ್ಞೂ
ಹಾ
ಈಗ ಇದನ್ನ ಮೂವತ್ತ್ಮೂರು ಸಾವಿರ ಕೊಟ್ಟು ತೊಗೊಂಬಂದಿದ್ವಿ ರೀ.
ಮೂವತ್ಮೂರು ಸಾವಿರ ಕೊಡ್ತೇನೆ.
ಹ್ಞೂ
ಹ್ಞೂ ರೀ.
ಎಷ್ಟು ಸಣ್ಣದ ದೊಡ್ಡದು?
ಎರಡಲ್ಲ ಎರಡು
ಸಣ್ಣದಿತ್ತು ರೀ, ಇದ್ರಂಗೆ
ಹಾಂ
ನೀಟೈತಿ.
ಎರಡಲ್ಲಿ ಇತ್ತು ರೀ.
ಹಾಂ
ಈಗ ಎಪ್ಪತ್ತು ಸಾವಿರಕ್ಕೆ ಮನೆ ಕೇಳ್ಯಾರ, ಕೊಟ್ಟಿಲ್ಲ ನಾವು.
ಎಪ್ಪತ್ತು ಸಾವಿರ.
ಹ್ಞೂ
ಹ್ಞೂ
ಈಗ ಎಷ್ಟು ನೀವು ಅಂದಾಜು?
ಒಂದ್ರ ಮ್ಯಾಗ ಕೊಡ್ಬೇಕು ರೀ.
ಕೊಡ್ಬೋದು.
ಒಂದರ ಮ್ಯಾಗ ರೀ.
ಹಾಂ
ಹ್ಞೂ
ಇದೇನ ನೀವು ಇದರ ವಯಸ್ಸನ್ನ ಈ ಟ- ಈ ಕೊಡಿ ಮೇಲೆ ನೋಡ್ತೀರ, ಏನಾರ ಬೇರೆ
ಅಲ್ಲಿನ ಮ್ಯಾಗ ರೀ ವಯಸ್ಸು.
ಅಲ್ಲಿನ ಮೇಲೆ ನೋಡ್ತೀರಿ,
ಅಲ್ಲಿ ಮ್ಯಾಗ
ಹಾಂ
ಅಲ್ಲಿ ಮೇಲೆ ನೋಡ್ತೀವಿ.
ಏನ ನೀವು ಇದಕ್ಕಿನ್ನ ಹಾಕ್ಬಿಟ್ರಿ?
ಅಂದ್ರನ ಇವು ಮಳಿ ಪಳಿ ಅಂತಿಂತ ತಿಂದು ಎಗುರ್ಬಾರ್ದು, ಅವು ಹಲ್ಲು ಅದ್ರ ಬಿದ್ದು ಬಿಡ್ತವೆ.
ಈಗ ಈಗ ಏಳು ತಿಂಗಳಾಗೈತೆ ರೀ ಇದು ಹಲ್ಲು ಕೆಡವಿ.
ಹಾಂ ಹಾಂ ಹಾಂ
ಇನ್ನು ಹದಿನೈದು ದಿನದಾಗ ಹಲ್ಲು ಕೆಡೋತೈತಿ ಅದು.
ಹಾಂ
ಅದಕ್ಕೆ ಕಣ ಇರೋದಕ್ಕೆ ಹಲ್ಲು ಕೆಡಬಾರ್ದು ಅಂತ ಇದನ್ನ ಕುಕ್ಕಿ ಹಾಕಿವಿ.
ಇದು ಏನು ತಿನ್ನಲ್ಲ, ಸಾಯಂಕಾಲ ಅಷ್ಟ ಫುಡ್ ಕೊಡ್ತೀವಿ.
ಹಾಂ
ಸಾಯಂಕಾಲ ಕುಕ್ಕಿ ಹಾಕಿ ಬಿಚ್ಚಿಬಿಟ್ವಿ ಅಂದ್ರೆ ಹೊಲ್ದಾಗ ಸುಮ್ಮನೆ ಮೇಯ್ತಿರ್ತೈತಿ.
ಎಲ್ಲೆಲ್ಲಿ ಹೋಗ್ತೀರಿ?
ಕಣ ಎಲ್ಲಿರ್ತಾವ್ರಿ ಅಲ್ಲಿ ಅಲ್ಲಿ ಮಠ.
ಕಣ ಎಲ್ಲಿ ಕರಿತಾರೆ ಅಲ್ರಿ, ಗದಗ, ರೋಣ ಹಿಂಗ.
ನಮ್ಮ ಸುತ್ತಮುತ್ತ ಅಂದ್ರೆ
ಹಾಂ
ಹಾ ಅಲ್ರಿ,
ನಮ್ಮ ಸುತ್ತಮುತ್ತ ಅಂದ್ರೆ ಯಾವ
ದಾವಣಗೆರೆ ಮಠ ಹೋಗ್ತೀವಿ ನೋಡ್ರಿ.
ದಾವಣಗೆರೆ ಮಠ ಹೋಗ್ತೀವ್ರಿ.
ಹಾಂ
ದಾವಣಗೆರೆ, ಹಾಂ,
ದಾವಣಗೆರೆ, ಹರಿಹರ ಅಲ್ಲಿ ಮಠ ಹೋಗಿವಿ,
ಅದೇ ಅದೇ ಒಟ್ಟು.
ಶಿವಮೊಗ್ಗ.
ಶಿವಮೊಗ್ಗ.
ಹಾಂ ಶಿವಮೊಗ್ಗದ ಮಠ ಹೋಗ್ತೀವಿ.
ಹ್ಞೂ ರೀ.
ಹಾಂ ಹಾಂ ಅಂದ್ರೆ ಈ ಆ, ಇದೊಂದು ನಿಮ್ಗೊಂದು ಖುಷಿ.
ಖುಷಿ ಖುಷಿ, ಭಯಂಕರ ಖುಷಿ.
ಖುಷಿ ರೀ ಒಟ್ಟು. ಹ್ಞೂ
ಹ್ಮ್. ಈ ನೀವು ನೋಡ್ರಿ ಮತ್ತೆ ಎಚ್ ಎಫ್ ಡಿಲೆಕ್ಸ್ ಗದ ಇಷ್ಟೆಲ್ಲ ಗೆದ್ದ
ಹ್ಞೂ
ಇವೆಲ್ಲ ಆಡ್ತೇನೆ ನಾನು.
ಗೆದ್ದೈತೆ ಅಂದಾಗ ಮತ್ತೆ ಹ್ಮ್
ನಮ್ಮ ಮರಿ ಸಣ್ಣದಿದ್ದಾಗ ತಂದು ಸಾಕಿದ ಮರಿ ಸ್ವಲ್ಪ ಕೊಂಬು ನೋವಾಗಿದ್ದ ಬೇರೆದವ್ರಿಗೆ ಕೊಟ್ಟು ಒಂದು ಲಕ್ಷಕ್ಕೆ.
ಹ್ಮ್
ಅವಾಗ ಅದ ಕಾಣ.
ಅದು ಈಗ ಅದು ಚಲೋ ಆಡೋ ಬಂದಿದ್ದಾನ.
ಹ್ಮ್ ಹ್ಮ್.
ಹ್ಮ್ ಎಂಟಲ್ಲ ಅದಾನ, ಚಲೋ ಆಡೋ ಬಂದಿದ್ದೀವಿ ಮರಿ.
ಈ ನಮ್ಮ ನಾಲ್ಕು ಇದ್ದು ರೀ.
ಇವು ಈಗ ಎರಡು ವರ್ಷದ ಅಂತೀರಿ, ಇದು ಎಷ್ಟು ವರ್ಷದವರೆಗೆ ಹಿಂಗ ತಯಾರಾಗಿರ್ತಾನ?
ಹ್ಮ್ ಅಣ್ಣ, ಇದು ಹಬ್ಬಬ್ಬ ಅಂದ್ರೆ ಒಂದು ಎಂಟು ವರ್ಷ ಮಟ್ಟ ರೆಡಿ ಇರ್ತೈತಿ,
ಹಾಂ, ಎಂಟು ಒಂಬತ್ತು ವರ್ಷ ಮಾತ್ರ ರೆಡಿನ ರೀ.
ರೆಡಿ ಇರ್ತೈತಿ ಮರಿ.
ಹಾಂ ಹಾಂ
ಒಂಬತ್ತು ವರ್ಷ ರೀ,
ಹಾ, ಇದು ಕಣ್ಣು ಹಬ್ಬಬ್ಬ ಹನ್ನೆರಡು ವಯಸ್ಸು, ಹನ್ನೆರಡು ವರ್ಷ.
ಹನ್ನೆರಡು ಹನ್ನೆರಡು ವರ್ಷ,
ಹಾಂ.
ಹ್ಮ್ ಎಂಟು ವರ್ಷ ಲಾಸ್ಟ್ ಲಾಸ್ಟ್
ಆದ್ರೆ ನಮ್ಮ ಇದಕ್ಕೆ ಹೊಡೆದಾಡ್ಸ್ಕಂದ್ರೆ ಒಂಬ ಎಂಟು ವರ್ಷ ಅಲ್ಲ.
ಎಂಟು ವರ್ಷದ ಮಟ್ಟ ಇರ್ತಾರೆ.
ಹ್ಞೂ
ಅಂದ್ರೆ ಈಗ ಎರಡು ವರ್ಷ ಆರು ವರ್ಷ ರೆಡಿ ಇರ್ತಾನೆ.
ಲಾಸ್ಟ್
ರೆಡಿ ಇರ್ತದೆ.
ರೆಡಿ ಇರ್ತಾನ್ರಿ.
ಅತ್ತ ಕಾಲು ಹೊಡೆದಾಡಿ ಹೊಡೆದಾಡಿ ನಮ್ಮ ಹೆಂಗೆ ಕಾಲು ಮಂಡ್ ಗಟ್ಟಿ ಹಿಂಗೆ ಹೊಕ್ಕಿರ್ತೀವಿ ಹಂಗೆ ಆ ಥರ
ಹ್ಮ್ ಹ್ಮ್.
ವಯಸ್ಸಿಗೆ
ಹಾಕಿರ್ತಾರೆ.
ಓ, ಹಿಂದಕ್ಕೆ ಬಂದು ಗುದ್ದಿರ್ತವೆ.
ಹ್ಮ್
ಹಾಂ, ಹಿಂಗೆ ಆ ಥರ.
ಇದಕ್ಕೇನು ಹೆಸರು ಏನ್ ಇಟ್ಕೊಂಡ್ರಿ?
ಇದಕ್ಕೆ ಮಜ್ಜೂರ್ ರಾಯಣ್ಣ ಅಂತ ಐತಿ.
ಮಜ್ಜೂರ್ ರಾಯಣ್ಣ.
ಹಾಂ
ಹಾಂ ಹಾಂ.
ನೋಡ್ರಿ, ಮಜ್ಜೂರ್ ರಾಯಣ್ಣ ಅಂದ್ರ ಯಾರಂದ್ರ ನೋಡ್ರಿ, ನಮ್ಮ ಇದ್ರಾಗ ಸರಿಗಮಪ ಇದರಲ್ಲಿ ಒಂದು ಹೆಸರು ಮಾಡಿದ್ರು ಆ, ಹನುಮಂತ ಅವ್ರ ಅಂತ ಹೇಳಿ. ಅಂದ್ರ ಮ- ಶಿರಹಟ್ಟಿ ತಾಲೂಕಿನ ಮಜ್ಜೂರ್ ತಾಂಡದವ್ರ ಅವ್ರು.
ರಮೇಶ್ ರೀ, ರಮೇಶ್ ರಮೇಶ್ ಅಣ್ಣಾರ್ರಿ.
ಈತ ರಮೇಶ್ ರಮೇಶ. ಆ, ಇಲ್ಲಿ ನೋಡ್ರಿ ಮಜ್ಜೂರ್ ರಾಯಣ್ಣ ಅದಾನ. ಯಾವಾಗ್ಲೂ ಮಜ್ಜೂರ್ ಮತ್ತೆ ಎಲ್ಲರ ಗಟ್ಟಿ ಅನ್ನಕ್ ಮತ್ತೊಂದು ವಿಶೇಷ.
ಹ್ಮ್ ಏನಣ್ಣ ಇದ್ರದ್ದು ಭಾಳ ಕ್ರೇಜ್ ಐತಿ ಅಣ್ಣ.
ಮತ್ತೇನ್ ಹೇಳ್ತೀರಿ?
ಇದ್ರ ಆಟ ಸ್ಪೀಡ್ ಐತೆ ಅಣ್ಣ, ಭಯಂಕರ ಸ್ಪೀಡ್ ಐತೆ, ಭಯಂಕರ ಸ್ಪೀಡ್ ಐತೆ ಅಣ್ಣ.
ಹ್ಮ್. ಹೇಳ್ರಿ.
ಹಂಗಾಗಿ
ಸುತ್ತಮುತ್ತ ಹೊರ ಯಾರನ್ನ ಸೋಲ್ಸೇನ್ರಿ?
ಇಲ್ಲಿ ಆಜು ಬಾಜು ಹಳ್ಳಿಯಲ್ಲಿ ಒಂದ್ ರೌಂಡು ಎರಡು ರೌಂಡು ಮೊನ್ನೆ ಸೋಲ್ಸಿರಣ್ಣ.
ಹಾ. ಹಾ.
ಹಾ, ಭಾಳ ಚಂದ ಆಡ್ದಾನ.
ಹಾ.
ಹಾ
ಒಂದ ಮರಿಗೆ ಬೆಟ್ಟಿಗೆ ಕೇಳಿದ್ರೆ ಯಾರು ಬರಂಗಿಲ್ರಿ, ಅಷ್ಟು ಸ್ಪೀಡ್ ಹೊಡಿತೀವಿ.
ಹ್ಮ್ ಬೆಟ್ಟಿಂಗ್.
ಅಂದ್ರ ಒಂದ್
ಒಂದ ಮರಿ ಆಡ್ಸೋದ್ರಿ ಹತ್ತು ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಕಟ್ಟಿದ್ರುನು ಒಲ್ಲೆ ಅಂತಾರ.
ಹ್ಮ್ ಹ್ಮ್
ಪಲ್ಯ ಅಂತಾರ.
ಹ್ಞೂ, ಒಲ್ಲೆ ಅಂತಾರ.
ಅಂದ್ರ ಏಸ್ ಮರಿ ತರ್ಬೇಕ್
ಕಣದಾಗ ಆಟ ಆಡ್ತಾರೆ.
ಕಣದಲ್ಲಿ ಆದ್ರ ಐದಾರು ಮರಿ ಆರಾಮ್ ದಾಟ್ಸ್ತೈತೆ ಅಣ್ಣ.
ಐದಾರು ಮರಿ ಬಂದ್ರು ಒಬ್ಬತ್ತ ಹೊಡೆದಾಕ್ ಬಿಡ್ತಾನ.
ಹಾ, ಹೊಡೆದ್ ಹಾಕ್ಕೊಂತಾನ.
ಅಂದ್ರ ಪಿಕ್ಚರ್ನಾಗ ಒಂದಿಷ್ಟು ಗುಂಡು ಬಂದಿರ್ತಾರ ಜನ,
ಹಾ, ಹಂಗಾರೆ. ಹಾ
ಹಂಗ್ರಿ.
ಒಬ್ಬನ ಹೊಡೆದಾಕ್ತಾನಲ್ರಿ. ಹಂಗ ಈ
ಹಾ
ಹ್ಞೂ,
ಅದ್ರಂಗ ಒಬ್ಬತ್ನ ಹೊಡೆದಾಕ್ ಬಿಡ್ತಾನ್ರಿ.
ಹಾ ಅಂದ್ರೆ ಇಲ್ಲಿ ಬರ್ರಿ.
ಇಲ್ಲಿ ಬರ್ರಿ.
ಈಗ ಪಿಕ್ಚರ್ನಾಗ ಸಾಕಷ್ಟ್ ಜನ ಬಂದ್ಬಿಡ್ತಾರ್ರಿ.
ಹ್ಞೂ,
ಹ್ಮ್
ಆ
ಅಲ್ರಿ, ನಾವ್ ಇದನ್ನ ಆಡ್ಸೋದ್ ಮೀನ್ ಅಲ್ಲ.
ಹ್ಞೂನ್ರಿ.
ಈಗ ಆಟ ಇಟ್ಟಾರ್ರಿ ಅಲ್ಲಿ ಮುಳ್ಗೊಂದಾಗ ಎಲ್ಲಾ
ಹಾ ಹಾನ್ರಿ.
ಈಗ ಹದಿಮೂರು ಇತ್ತ
ಪೇಜ್ ಒಬ್ಬನ ಕೊಟ್ಟಾನ ನೋಡ್ರಿ. ಬೈಕಿಂದ ಅವನ ಕೊಟ್ಟಾನ್ರಿ ಎಲ್ಲ ಅರ್ಧ ತೊಲಿ ಬಂಗಾರ ಅವನ
ಹಾ
ಫ್ರಿಜ್
ಹ್ಮ್ ಒಬ್ಬ ಮನುಷ್ಯರೇ
ಒಬ್ಬ ಮನುಷ್ಯನ ಕೊಟ್ಟಾನ
ಫ್ರಿಜ್ ಕೊಡ್ಸಾರ್ರಿ.
ಫ್ರಿಜ್ ರೀ.
ಹ್ಮ್ ಏರ್ ಕೂಲರು.
ಎಲ್ಲಾರು
ಹೌದು.
ಎಲ್ಲ ಒಬ್ಬನ ಕೊಟ್ಟಾನ ನೋಡ್ರಿ. ಒಬ್ಬನ ಕೊಟ್ಟು ಆಡ್ಸಕಂತಾನ.
ಅಷ್ಟು ಅಷ್ಟು ಕ್ರೇಜ್ ಅಣ್ಣ ಇದು, ಭಾಳ ಕ್ರೇಜ್ ತೊಗೊಂಡ್ರ.
ಅಷ್ಟ ಇದು ಐತ್ರಿ ಇದ್ರ ಅಭಿಮಾನ.
ಇದಕ್ಕೆ ಸ್ಪೆಷಲ್ ಆಗಿ ಯಾರು ಬಂದು ಹೂವಿನ ಹಾರ ಹಾಕಿ, ನಿಮ್ಗೂ ಇಷ್ಟ ಹೂವಿನ ಹಾರ ಹಾಕಿ ಯಾರು
ಗೆದ್ದು ಅಂದ್ರೆ ಎಲ್ಲಾರ ನಿಂತು ಬಿಡ್ತಾರೆ.
ಹಾ, ಹಾಕ್ತಾರ, ಎಲ್ಲ ಹಾಕ್ತಾರೆ.
ಎಲ್ಲಾರು.
ಹಾ
ಹಾ, ನಾವ್ ಅಷ್ಟ ಅಲ್ರಿ, ಏ ನಾವ್ ನಿಲ್ತೀವಿ ಅಂತ ನಮ್ನ ಬಿಡಿಸಿ ಅವ್ರ ನಿಲ್ತಾರ.
ಹ್ಮ್ ಹ್ಮ್
ನಾವ್ ಅವ್ರಿಗೆ ಅಷ್ಟ ಅಭಿಮಾನಿ ಕೊಡ್ತೀವಿ, ನಿಲ್ರಿಪ್ಪ ಅಂತ.
ಹ್ಮ್. ನಿಮ್ಮ ಹೆಸರು?
ನಮ್ಮ ಹೆಸರು ದೇವಪ್ಪ ರೀ. ಆ ಪೇಜ್ ತಗೊಂಬರ ಬರ್ಲಿ ಇಲ್ಲಿ. ಅದು ಇಟ್ಟು ಪೋ ಅಂದ್ರೆ ಅದು ಫೋಟೋ ಮುಂಜಾನೆ ಬೆಳಿಗ್ಗೆ ವಾಕಿಂಗ್ ಹೋಗ್ಬೇಕ.
ಹಾ, ಅದನ್ನೇ ದಿನಚರಿ ಅದನ್ನ ಅವಾಗ ಕೇಳಿದ್ರೆ ಅಲ್ರಿ.
ಹಾ
ಈಗ ಇದಕ್ಕ ಬೆಳಗ್ಗೆ ಎದ್ರಿ, ನೀರ್ ಕೊಟ್ರಿ, ಆ ಫಸ್ಟ್ ವಾಕಿಂಗ್ ರೀ
ಹಾ ವಾಕಿಂಗ್ ನೀರು ಬೆಳಿಗ್ಗೆ ನೀರು ಇಲ್ರಿ, ವಾಕಿಂಗ್ ಹೋಗ್ಬೇಕು ಐದು ಗಂಟೆಕ. ಒಂದ್ ಎರಡು ಕಿಲೋಮೀಟರ್ ತೊಗೊಂಡ್ ಹೋಗಿ ಹೊಳ್ಳಿ ತೊಗೊಂಡ್ಬರ್ಬೇಕು ತರ್ಬೇಕು.
ವಾಕಿಂಗ್
ದಿನನಿತ್ಯನ ರೀ.
ಅದೇನು
ದಿನನಿತ್ಯ ರೀ.
ಯಾರು ನೀವು ಹೋಗ್ತೀರ, ಯಾರು ಮಕ್ಳು ಹುಡ್ರು
ನಾವು
ನಾವು ಊರ್ ಹೋಗ್ತೀವ್ರಿ, ನಮ್ಮ ಅದಾವ ನೋಡ್ರಿ
ಯಾರು ಹೋಗ್ಯಾರ?
ನೋಡ್ರಿ
ಇವೆಲ್ಲ.
ಹೋಗ್ತಾರಲ್ಲ, ಅವಕ್ಕೇನು ತೊಂದ್ರೆ ಮಾಡಲ್ರಿ ಸರ್?
ಹ್ಞೂ ಏನಿಲ್ರಿ ಅಲ್ರಿ, ದೂರ ತಗೋದು ಬೈಕ್ ಮುಂದ್ ಬಂದ್ರೆ ಹಿಂದ್ ಬೆನ್ನತ್ ಬಿಡ್ತೈತಿ.
ಏನ್ ತೊಂದ್ರೆ ಮಾಡ
ಓ, ಬೈಕ್ನಿಂದ ಬರ್ತಾ
ಹ್ಮ್
ಹಾಂ ಬೈಕಿನಿಂದ ಬೆರ್ರ ಅಂತ.
ಮತ್ತೆ ಬೈಕ್
ಹಾಂ ಬೆರ್ರ ಅಂತ ಬಂದು
ಹಾ.
ಮತ್ತೇನೈತ್ರಿ ಅಲ್ಲಿ ವಾಕಿಂಗ್ ಮಾಡ್ಕೊಂಬಂದು
ಮತ್ತೆ ಇಲ್ಲಿ ಅವಾಗ ಒಟ್ಟ
ನೀರು
ಹ್ಮ್
ಮಾರಿಂದಾಗ ನೀರು ಹಾಕಿ ಅವಾಗ ಕೂಳ
ನೀರು ತಾನೇ ನೀರು ಕುಡಿತೀವಿ.
ಕೂಳ್ ಅಂದ್ರಲ್ಲ ಏನೇನ?
ಅದ ರೀ, ರಾಗಿ ಇದನ್ನ ಹಾಕ್ತೀವಿ, ನುಚ್ಚು ಹಾಕ್ತೀವಿ.
ಹುಳ್ಳಿ ಹುಳ್ಳಿ
ಹಾನ್ ರೀ, ಹಾನ್ ರೀ, ಹಾನ್ ರೀ.
ಗುಳ್ಳಿ ಫಸ್ಟ್ ಗುಳ್ಳಿ, ಆಮೇಲೆ ಹಾಲು. ಹಾಂ ಅಲ್ಲಿ ಕಟ್ಟಿವಿ ನೋಡ್ರಿ, ಅಲ್ಲಿ ಒಂದು ಆಕಳ ಕಟ್ಟಿವಿ, ಇಲ್ಲಿ ಒಂದು ಎಮ್ಮೆ
ಹಾಲು ಎಲ್ಲಿ ಅವ್ರಿ?
ಆಕಳ ಎಮ್ಮೆ
ಜವಾರಿ ಆಕಳದ ಹಾಲು ಕೊಡ್ತಿರೋ ಇಲ್ಲ
ಅದೇ ಎಮ್ಮೆ ಹಾಲು ಕೊಡ್ತೀವಿ ಇಷ್ಟು.
ಎಮ್ಮೆ ಹಾಲು ಕೊಡ್ತೀವಿ ರೀ.
ಎಮ್ಮೆ ಹಾಲು ಕೊಡ್ತೀರಿ?
ಹಾಂ ಹಾಂ
ಎಷ್ಟೆಷ್ಟು ಲೀಟರ್ ಕೊಡ್ತೀರಿ?
ಒಂದೊಂದು
ಒಂದೊಂದು ಒಂದೊಂದು ಲೀಟ್ರ್ ಒಂದೊಂದು.
ಅಲ್ರಿ, ನಮಗ್ ಊಟ ಮಾಡಕ್ ಹಾಲು ಸಿಗವಲ್ರಿ ನಿಮ್ಮ ನೋಡ್ರಿ ಮರ್ಯಾಗ.
<laughs> ನಾವು ಉಣ್ಣಂಗಿಲ್ರಿ ಹೊಟ್ಟಿಗೆ ಹಾಲು, ಹೊಟ್ಟಿಗೆ ಹಾಲು ಉಣ್ಣಂಗಿಲ್ಲ. ಈಗ ಆಕಳ ಅದು ಅದಕ್ಕಾಲಿ ಇಟ್ಟಿವ್ರಿ.
ಹ್ಮ್ ನೋಡ್ರಿ ಸ್ನೇಹಿತರೆ, ಎರಡ್ ಮೊಟ್ಟೆ ಕೊಡ್ತಾರ, ಒಂದ್ ಲೀಟರ್ ಹಾಲು ಕೊಡ್ತಾರ.
ಎರಡು ಲೀಟ್ರ್ <laughs> ಎರಡು ಲೀಟ್ರ್
ಆ, ಇವ್ರಿ ಎಷ್ಟ್ ಕೆಜಿ ಕೊಡ್ತೀರಿ ಇವ್ನ?
ಹುಳ್ಳಿ ಒಂದ್ ಕೆಜಿ
ಹುಳ್ಳಿ ಒಂದ್ ಕೆಜಿ ಉಳ್ಳಕ್ ಹುಳ್ಳಿ ಕೊಡ್ತಾರ.
ಹೋಳಿ ಒಂದು ಕೆ ಜಿ ಹೋಳಿ.
ನೀರ್ ನಾವ್ ಏನ್ ಕುಡಿತೀವಿ ಆ ನೀರ ಕೊಡ್ತಾರ, ಮತ್ ಬೇರೆ ಬೇರೆ ಯಾವ ನೀರ್
ಹಾಂ
ಯಾವ ನೀರು
ಕೊಡಂಗಿಲ್ಲ. ನೋಡ್ರಿ ಎಷ್ಟ್ ಖರ್ಚು ಮಾಡ್ತಾರ, ಎಷ್ಟ್ ಅವ್ರ ತಮ್ಮ ಮಗನಿಗಿಂತ ಆ ಮಗನ ನೋಡ್ರಿ ಪಾಪ ಸೊರಿ ಬಿಟ್ಟಾನ, ನಮ್ ರಾಯಣ್ಣ ಗಟ್ಟಿ ಅದಾನ.
ಹಾ ಹಾ
ಅಷ್ಟೇ ಅವ್ರ ಮಗನಿಗಿಂತ ಹೆಚ್ಚಾಗಿ ಸಾಕ್ತಾರ. ಆ ಇವ್ರು ಇನ್ನು ಏನೇನೈತೆ ಅವ್ರದ್ದು ಎಷ್ಟು ತಿಳ್ಕೊಂತ ಹೋಗೋಣ. ಮತ್ತೇನ್ ವಿಶೇಷ ನೋಡ್ರಿ, ಅವ್ರಿಗೆ ಪ್ರೈಸ್ ಬಂದೈತೆ ಅಂತ್ರಿ. ಆ, ಗೆದ್ದ ಮೇಲೆ ರಾಯಣ್ಣನ್ ಪ್ರೈಸ್ ಅವ್ರಿಗೆ ತನ್ನಗ ತನ್ನ ಮಗ್ಗ ಬಂದಷ್ಟು ಅನ್ನೋಷ್ಟು ಖುಷಿ ಐತಿ ಪ್ರೈಸ್.
ಹಾ ಖುಷಿ.
ಹ್ಮ್ ಅವ್ರು ಒಂದು ಈಗ ಒಂದ್ ಹೇಳಿದ್ರ, ಏನ್ ಹೇಳಿದ್ರಪ್ಪ ಅಂತಂದ್ರ, ಒಂದು ಎಚ್ ಎಫ್ ಡಿಲಕ್ಸ್ ಬಂದೈತ್ರಿ, ಎಪ್ಪತ್ತೈದು ಸಾವಿರ ಬಂದೈತ್ರಿ, ಆಮೇಲೆ
ಹಾಂ ಹೊಡ್ದೈತಿ.
ಬೆಳಿ ಗದ
ಒಂದು ಬೆಳ್ಳಿ ಗದ ಬಂದೈತಿ.
ಹೊಳ್ಳಿ ನಾವ ಎರಡೂವರೆ ಲಕ್ಷ ಕೇಳಿದ್ರೆ ಕೊಡವಲ್ರಿ ನೋಡಿ ಹೊರಗೆ.
ಎರಡೂವರೆ ಲಕ್ಷಕ್ಕೆ ಅವ್ರು ಸಾಕಿದ ಟಗರ್, ಅದಕ್ಕೆ ಏನ್ ಹೆಸರಿಟ್ಟಿದ್ರಿ?
ರೀ
ತೋ ತೋಪಾನ್ ಇಟ್ಟಿದ್ವಿ ರೀ,
ಸೂಪನ್ ಇಟ್ಟಿದ್ವಿ.
ತೋಫಾನ್, ಮಜ್ಜೂರ್ ತೋಫಾನ್ ಅಂತ.
ಮಜ್ಜೂರ್ ತೋಪಾನ್.
ಅಂದ್ರ ಮಜ್ಜೂರಿ ಮುಂದೆ ಇಟ್ಕೊಂಡೆ ತೋಫಾನ್.
ಹಾಂ ಹ್ಞೂ ಇವ್ರದ್ದು ಒಂದು ಮೊದ್ಲಾಕ ತುಪ್ಪನ್ರಿ,
ತೋಪಾನ್ ಹೌದ್ರಿ, ಮಜ್ಜೂರ್ ರಾಯನ ಮಜ್ಜೂರ್ ತೋಪಾನ್.
ಹಾ ಓ
ಅದು ಸತ್ತ. ಅದು ಸತ್ರ ನೋಡ್ರಿ, ಮಣ್ಣಿಗೆ ಮಂದಿ ಕುಡಿದ್ದಿಲ್ಲ, ಆ ನಮೂನಿ ಮಂದಿ ಕುಡಿದ್ದ ಅದಕ್ಕ.
ಜನ ಜಾತ್ರೆ
ಹೌದ್ರಿ.
ಊರ ಬ್ಯಾಕ್ ಆಗಿತ್ರಿ ಬರೀ ಮನುಷ್ಯರಿಗೆ.
ಫಸ್ಟ್ ಕ್ರೇಜ್ ಬಂದಿದ್ದು ಮಜ್ಜೂರ್ ತೋಪಾನ್ ಅಂತ
ಹ್ಮ್ ಚಿಂಚಲಿ ಕಲ್ಲೂರ್ ಕಟ್ಟಿಗೆ ಬಂದಿತ್ರಿ ಮಂದಿ ಅದಕ್ಕ.
ನೋಡ್ರಿ, ಬರ್ ಒಬ್ಬ ಮನುಷ್ಯ ಸತ್ರ ನಾವ್ ಯಾರು ಬರಲ್ಲ, ಯಾರು ಎಳ್ದಾಕ್ಬೇಕು ಮರ, ಕಾರ್ಪೊರೇಷನ್ ಅಥವಾ ಪಂಚಾಯತ್ ಎಳ್ದಾಕ್ಬೇಕು ಅನ್ನೋ ಆ ಮನಸ್ಥಿತಿ ನಾವ್ ಆಗ್ಬಿಟ್ಟಿವಿ.
ಊರಾಣಿಗ್ ಮೆರವಣಿಗೆ ಮಾಡಿವಿ. ಹ್ಮ್ ಹೌದು.
ಯಾಕಂದ್ರ ಅಷ್ಟು ಸೆಲ್ಫಿಶ್ ಆಗ್ಬಿಟ್ಟಿವಿ. ಒಟ್ ಒಂದು ಆ ಸ್ಫೂರ್ತಿದಾಯಕ ಒಬ್ಬ ಒಂದು ಟಗರ್ ಆ, ತೋಫಾನ್ ಅಂತ ಸತ್ರ ಸುತ್ತಲ ಹಳ್ಳಿ ಹಳ್ಳಿ ಜನ ಬಂದ್ ಸೇರಿದ್ರಂತೆ.
ಹ್ಮ್ ಹ್ಮ್ ಈಗಾದ್ರೆ ಹ್ಮ್
ಸರಿ.
ಬರೇ ಓಡಾಡಕ್ ಜಾಗ ಸಿಗ್ಲಾರ್ದಷ್ಟು ಜನ ಸೇರಿದ್ರಂತೆ.
ಅಮಾಸಿಗೆ ಹುಣ್ಣಿಮೆಗೆ ಹೋಗಿ ಪೂಜೆ ಮಾಡಿ ಬರ್ತಾರೆ ಗದಿಗೆ.
ಈಗ ರೀ
ಹಾ ಗದ್ದಿಗೆ ಹೋಗಿ ಅದು ಹೋಗದಲ್ಲಿ
ಹ್ಞೂ ರೀ.
ಎಷ್ಟ್ ಟಗರ್ ಅದಾವ್ರಿ?
ನಮ್ಮ ಗ್ರೂಪ್ ಒಂದು ಇಪ್ಪತ್ತೈದು ಮರಿ ಹಾಕ್ತವಣ, ಹಾಲಲ್ಲು ಎರಡಲ್ಲು ಎಂಟಲ್ಲು
ನಮ್ಮ ಹಾಕಿದ್ರಿ. ಈವರೆಗಿದು ಒಂದ್ ಕೊಟ್ಟಿವ್ರಿ, ಇದಕ್ಕಿಂತ ಒಟ್ಟು ಹಲ್ಲು
ಹ್ಮ್
ಇವೆಲ್ಲ ಹೋಣ
ಹಾಕಿತ್ತು. ಮೂವತ್ತ ಮೂವತ್ತೆರಡು ರೀ ಮ್ಯಾಮ್.
ಮೂವತ್ತು ಮೂವತ್ತು ಸಾವಿರ ಮಟ ಆಗ್ತಾವಣ್ಣ. ಅವು ಕಣ ಹೆಂಗ ಒಂದ್ ಮರಿ ಎರಡು ಮರಿ ಮೇಲೆ ಚಲೋ ಆಡ್ತಾವ, ರೇಟ್ ಚಲೋ ಅಣ್ಣ.
ಈಗ ಇದು ಐತಲ್ರಿ ಸರ್, ಅಲ್ಲ ಇದು ಹಾಲಲ್ಲ ಐತಲ್ಲ, ಈಗ ಇದು ಎರಡಲ್ಲ ಕಣ ಹೊಡಿತಾವ ನಲವತ್ತು ಐವತ್ತರ ಮಟ ಹೊಡಿತ.
ಹ್ಞೂ ತಗೋಣ.
ಕಣ ಹೊಡಿಬೇಕು ಒಟ್ಟ.
ಅಂದ್ರೆ ಕಣ ಹೊಡಿಬೇಕು.
ಹ್ಞೂ
ಹಾ, ಕಣ ಹೊಡೆದ್ರ ಐವತ್ತು ಅರವತ್ತರ ಮಟ ರೇಟ್
ಅಂದ್ರ ಅದು ಅಲ್ಲೇ ಅಲ್ಲ ತಯಾರಾಗ್ಯದ ಅಂತ ಅಂತಂದು
ಹ್ಞೂ ಆಡ್ತಾರೆ.
ಬಿಡಂಗಿಲ್ರಿ.
ಅದು ಕಣನ ಹೊಡಿಬೇಕು ಅಂದ್ರ ಯಾವ ತರ ತಯಾರು ಮಾಡ್ತೀರಿ ಅದನ್ನ?
ಮತ್ತೆ ಅದಕ್ಕೆ ಈಗ ಫುಡ್ ಹಾಕಿವಲ್ರಿ.
ಇದಣ್ಣ.
ನೀವೇನಾರ ಇದು ಊಟಿ ಬಿಟ್ಟು ಏನಾರ ಮಾಡ್ತೀರೋ ಅಥವಾ ಏನಾರ?
ಹ್ಮ್
ಇಲ್ಲ ಅಣ್ಣ, ಟೈರ್ ಚಾಯ್ ಮಾಡ್ತೀವಿ. ಟೈರ್ಗೆ ಬ ಮರಿ ಇರ್ತಾವಲ್ಲ ನಮ್ಮ ನಮ್ಮ ಗ್ರೂಪಿನು
ಹಾ ಹಾ ಹಾ
ಹಾಕ್ತೀವಿ.
ಹಚ್ಚಿ ಚಿಟ್ ಹೊಡೆದಾಡ್ಸಿ ನೋಡ್ತೀವಿ.
ಹ್ಮ್ ಹ್ಮ್.
ಚಂದ ಆಡ್ತಾವ, ಅದನ್ನ ಒಳಗೆ ಹೋಗ್ಕೊಂಡ್ಬಿಡ್ತೀವಿ.
ಅಂದ್ರ ಟಗರ್ ತಲೆ ತಲೆನ ಹೊಡ್ಕೋಬೇಕಾ ಏನ ಹೊಟ್ಟಿಗೆ ಪಟ್ಟಿ?
ಹಾಂ, ತಲೆಗೆ ತಲೆ ಹೊಡ್ಕೊಂತಾವ
ಇಲ್ಲ ತಲೆನ ಹೊಟ್ಟೆ ಹೊಡಿಬೇಡ ನೋಡ್ರಿ,
ಇಲ್ಲ ಏನ್ ಹೊಟ್ಟಿಗೆ ಹೊಡೆಯಂಗಿಲ್ಲ,
ಅವು. ಹೊಡೆದಾಡಂಗೂ ಇಲ್ರಿ.
ಹಿಡ್ಕೊಂಬಿಡ್ತಾರ ಹಿಡ್ಕೊಂಡ್.
ಹೊಟ್ಟಿಗೆ ಹೊಡೆದು ಹಿಡ್ಕೊಂತಾರ.
ಹಾಂ, ಹಿಡ್ಕೊಂತಾವ್ರಿ.
ಹಾ, ತಲೆಗೆ ಹೊಡೆದ ಎದುರ್ಸ್ಬೇಕ.
ಹಾಂ ಹಾಂ ಹಾಂ.
ಹೌದು ಹೌದು, ಇದ್ರ ಬಿದ್ರನ.
ಎದ್ರ ಬದ್ರ ಹೊಡೆದಾಡ್ಬೇಕು ಹೊರ್ತು.
ಹಾಂ, ನೇತ ಆಟ ಅಣ್ಣ, ನೇತನ ಆಟ.
ನಿಯತ್ ಆಟ. ನೋಡ್ರಿ, ನಾವೆಲ್ಲ ಒಂದೊಂದ್ ಹತ್ರ ಎಲ್ಲಾರ ಗುದ್ದಿ ಕೆಳಗಾರ ಇದು ಮಾಡ್ಬಿಡೋಣ, ಸೋಲ್ಸಿ ಬಿಡೋಣ ಅಂತ ಮನಸ್ಥಿತಿ ಇಲ್ಲ.
ಹಾಂ, ನೇರ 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 ಆಟ.
ಏನಿದ್ರೆ ನೇರ ನೇರ. ನೋಡ್ರಿ, ನಮ್ಮ ಈ ರಾಯಣ್ಣನ ಮಜ್ಜೂರ್ ರಾಯಣ್ಣನ ಈ ವಿಡಿಯೋ ನಿಮ್ಗೆ ಲೈಕ್ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಶೇರ್ ಮಾಡೋದು ಮಾತ್ರ ಮರಿಬೇಡ್ರಿ. ಯಾಕಂದ್ರ ನಮ್ಮ ರಾಯಣ್ಣ ಇನ್ನೂ ರ- ಆ, ಬರೇ ಗ್ರಾಮ ಮಟ್ಟ ಅಲ್ಲ, ತಾಲೂಕು ಮಟ್ಟ ಅಲ್ಲ, ಜಿಲ್ಲಾ ಮಟ್ಟ ಅಲ್ಲ, ರಾಜ್ಯ ಮಟ್ಟದ ಪ್ರಶಸ್ತಿ ಪಡೀಲಿ ಅಂತಂತ ನಾವು ಹಾರೈಸ್ತಾ ನಮ್ಮ ಧನ್ಯವಾದಗಳು.